Chikkaballapur ನಗರದ ಪ್ರತಿಷ್ಠಿತ ಶಾಲೆಗಳಲ್ಲೊಂದಾದ ನ್ಯೂಟನ್ ಗ್ರಾಮರ್ ಶಾಲೆ ಇಂದು ಹೊರಬಿದ್ದ ಎಸ್‌ಎಸ್‌ಎಲ್‌ಸಿ ಫಲಿತಾಂಶದಲ್ಲಿ 100ಕ್ಕೆ 100ರಷ್ಟು ವಿದ್ಯಾರ್ಥಿಗಳು ಪಾಸಾಗಿ ಶಾಲೆ ಮತ್ತು ನಗರಕ್ಕೆ ಕೀರ್ತಿ ತಂದಿದ್ದಾರೆ. ಶಾಲೆಯ ವಿದ್ಯಾರ್ಥಿನಿ ಹರ್ಷಿತಾ 625ಕ್ಕೆ 617 ಅಂಕ ಪಡೆದು ರಾಜ್ಯಕ್ಕೆ 6ನೇ ರ್ಯಾಂಕ್ ಪಡೆದರೆ, ಅನುಶ್ರೀ 616 ಪಡೆದು 7ನೇ ರ್ಯಾಂಕ್, ಅಚ್ಯುತನ್ 613 ಅಂಕ ಪಡೆದು 10ನೇ ರ್ಯಾಂಕ್ ಹಾಗೂ ಶೇಖ್ ಹಫ್ಶಾ 608 ಅಂಕ, ಚಂದನ 603 ಅಂಕ, ಎದ್ವಿತಿ ಶ್ರೀ 600 ಅಂಕ ಪಡೆದು ಶಾಲೆಗೆ ಮತ್ತು ನಗರಕ್ಕೆ ಟಾಪರ್ಗಳಾಗಿ ಹೊರಹೊಮ್ಮಿದ್ದಾರೆ. ಪ್ರಾಂಶುಪಾಲೆ ರೂಪಾ ಲೋಕೇಶ್ ಫಲಿತಾಂಶದ ಬಗ್ಗೆ ಹರ್ಷ ವ್ಯಕ್ತಪಡಿಸಿ ಮಾತನಾಡಿ, ಸತತ 10 ವರ್ಷಗಳಿಂದ ಶಾಲೆಯಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ತರಲು ಶಾಲೆಯ ಆಡಳಿತ ಮಂಡಳಿ ಬಹಳಷ್ಟು ಶ್ರಮಿಸಿದೆ. ಪರೀಕ್ಷೆ ಎದುರಿಸಲು ಮಕ್ಕಳಿಗೆ ಸ್ಫೂರ್ತಿ ತುಂಬುವ ಕೆಲಸದ ಜೊತೆಗೆ ಪರೀಕ್ಷೆಗೆ ಪೂರ್ವ ಮಕ್ಕಳ ಮೇಲೆ ವಿಶೇಷ ನಿಗಾ ವಹಿಸಿ ಪರೀಕ್ಷೆಗಳನ್ನು ಕೂಡ ನಡೆಸಲಾಗುತ್ತಿತ್ತು. ಅದರ ಫಲವಾಗಿ ಇಂದು ಶಾಲೆಗೆ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿದೆ ಎಂದು ಹರ್ಷ ವ್ಯಕ್ತಪಡಿಸಿ, ಮುಂದಿನ ವರ್ಷ ರಾಜ್ಯಕ್ಕೆ ನಮ್ಮ ಶಾಲೆ ಮೊದಲನೇ ಸ್ಥಾನ ಪಡೆಯಲು ಶ್ರಮಿಸಲಾಗುವುದು ಎಂದರು.
ಸರ್, 2024-25ನೇ ಸಾಲಿನಲ್ಲಿ ನಮ್ಮ ಶಾಲೆ 100%ರಷ್ಟು ಫಲಿತಾಂಶ ಪಡೆದಿದೆ ಸರ್. ಸತತ 10 ವರ್ಷಗಳಿಂದ ನಮ್ಮ ಶಾಲೆ 100ರಷ್ಟು ಫಲಿತಾಂಶ ಪಡ್ಕೊಂಡು ಬಂದಿದೆ. ಇದರ ಉದ್ದೇಶ ಏನು ಅಂದರೆ, ಶಾಲೆಯಲ್ಲಿ ಮಕ್ಕಳಿಗೆ ನಾವು ಉತ್ತಮವಾದ ರೀತಿಯಲ್ಲಿ ಟ್ರೈನಿಂಗನ್ನು ಕೊಡ್ತೀವಿ. ಸಿಲೆಬಸ್ಸನ್ನು ಕಂಪ್ಲೀಟ್ ಮಾಡಿ ಟೆಕ್ಸ್ಟ್ ಬುಕ್ ಎಂಟೈರನ್ನು ಓದಿಸ್ತೀವಿ. ಮತ್ತು ಸ್ಲೋ ಇರೋ ಮಕ್ಕಳಿಗೆ ಪ್ಯಾಕೇಜಸ್ ಅಂತ ಮಾಡಿ ಆ ಪ್ಯಾಕೇಜಸ್ನ ಓದೋಕ್ಕೆ ಕೊಡ್ತೀವಿ. ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳು ರಾತ್ರಿ 8 ಗಂಟೆವರೆಗೂ ಕ್ಲಾಸಸ್ಸನ್ನು ಮಾಡ್ತೀವಿ. ಮತ್ತು 5 ಪ್ರಿಪ್ರೇಟ್ರಿ ಎಕ್ಸಾಮ್ಸನ್ನು ನಾವು ಮಾಡ್ತೀವಿ. ಮತ್ತು ಅದರಲ್ಲಿ ಯಾವ ಸಬ್ಜೆಕ್ಟಲ್ಲಿ ಯಾವ ಮಗು ಎಲ್ಲಿ ವೀಕ್ ಇದ್ದಾರೆ ಅಂತಂದ್ಬಿಟ್ಟು ಚೇರ್ಮನ್ ಸರು ನಾವು ಖುದ್ದಾಗಿ ಅವರನ್ನು ಫಾಲೋ ಅಪ್ ಮಾಡಿ, ಮತ್ತು ಆ ಮಕ್ಕಳನ್ನ ಪೇರೆಂಟ್ಸ್ನ ಕರೆದು ಯಾವ ಲೆವೆಲಲ್ಲಿ ಯಾವ ಮಗು ಇದೆ ಅಂದ್ಬಿಟ್ಟು ಹಂತ ಹಂತವಾಗಿ ಪ್ರಾಕ್ಟೀಸ್ ಪೇಪರ್ ಅಂತ 40 ಮಾರ್ಕ್ಸಿಂದ ಮಾಡಿಕೊಂಡು ನಾವೆಲ್ಲ ಹೋಗ್ತಾ ಇರ್ತೀವಿ. ವಿಶೇಷ ತರಗತಿಗಳನ್ನೆಲ್ಲ ತೊಗೊತಾ ಇರ್ತೀವಿ, ಪೇರೆಂಟ್ಸ್ನು ಮಾತಾಡ್ತಾ ಇರ್ತೀವಿ.
ರಾಜ್ಯಕ್ಕೆ 10ನೇ ರ್ಯಾಂಕ್ ಪಡೆದಿರುವ ಶಾಲೆಯ ವಿದ್ಯಾರ್ಥಿನಿ ಹರ್ಷಿತಾ ಮಾತನಾಡಿ, ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಉತ್ತಮ ವಾತಾವರಣವಿದ್ದು ಪರೀಕ್ಷೆಗೆ ತಯಾರಿ ಮಾಡಲು ಶಾಲೆಯಲ್ಲಿ ಪಾಠದ ಜೊತೆಗೆ ಮಾನಸಿಕವಾಗಿ ನಮ್ಮ ಧೈರ್ಯ ತುಂಬಿದ್ದು ಬಂದ ಫಲಿತಾಂಶದಿಂದ ಬಹಳಷ್ಟು ಖುಷಿ ನೀಡಿದೆ. ಶಾಲೆಯ ಆಡಳಿತ ಮಂಡಳಿಗೆ ಧನ್ಯವಾದಗಳು. ಜೊತೆಗೆ ನಮ್ಮ ಉಜ್ವಲ ಭವಿಷ್ಯದ ಕನಸು ಕಂಡಿರುವ ಪೋಷಕರ ಕನಸನ್ನು ನನಸು ಮಾಡಲು ಇನ್ನಷ್ಟು ಶ್ರಮ ವಹಿಸುತ್ತೇನೆ ಎಂದರು.
Good afternoon everyone. ನನ್ನ ಹೆಸರು ಹರ್ಷಿತಾ ಅಂತ. ನಾನು ನ್ಯೂಟನ್ ಗ್ರಾಮರ್ ಸ್ಕೂಲಲ್ಲಿ ಓದುತ್ತಿದ್ದೀನಿ. ನನಗೆ ಮೊನ್ನೆ ನಡೆದ ಎಸ್‌ಎಸ್‌ಎಲ್‌ಸಿ 2025ಅಲ್ಲಿ 617 out of 625 ಬಂದು ನಾನು ಸ್ಟೇಟ್ ಸಿಕ್ಸ್ತ್ ರ್ಯಾಂಕ್ನ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನನ್ನ major thanks goes to my institution, Newton Grammar School, and even for my chairman sir and headmistress sir Lokesh and Head mistress Roopashree ma'am.
ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಎಸ್ವಿ ಲೋಕೇಶ್ ಮಾತನಾಡಿ, ನ್ಯೂಟನ್ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಉತ್ತಮವಾದ ವಾತಾವರಣ ನಿರ್ಮಾಣ ಜೊತೆಗೆ ನುರಿತ ಸಿಬ್ಬಂದಿ ವರ್ಗದವರು ಕಾರ್ಯನಿರ್ವಹಿಸುತ್ತಿದ್ದು, ಸತತ 10 ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ನೀಡಿದೆ. ಇದಲ್ಲದೆ ನ್ಯೂಟನ್ ಗ್ರಾಮರ್ ಕಾಲೇಜಿನಲ್ಲೂ ಕೂಡ ಪ್ರತಿ ವರ್ಷ ಅತ್ಯುತ್ತಮ ಫಲಿತಾಂಶ ಬರುತ್ತಿದ್ದು, ಪ್ರಸ್ತುತ ವರ್ಷದ 10ನೇ ತರಗತಿ ಫಲಿತಾಂಶದಲ್ಲಿ 600ಕ್ಕೂ ಹೆಚ್ಚು ಅಂಕ ಪಡೆದ 20 ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕ ಪಡೆಯದೆ ಉಚಿತವಾಗಿ ದಾಖಲಿಸಲಾಗುವುದು ಎಂದರು. ಪರೀಕ್ಷೆಯಲ್ಲಿ ಶಾಲೆಗೆ ಉತ್ತಮ ಫಲಿತಾಂಶ ತಂದುಕೊಟ್ಟ ವಿದ್ಯಾರ್ಥಿಗಳಿಗೆ ಪ್ರಾಂಶುಪಾಲೆ ರೂಪಾ ಲೋಕೇಶ್ ಸನ್ಮಾನಿಸಿ ಸಿಹಿ ತಿನ್ನಿಸಿದ್ರು. ಈ ವೇಳೆ ಶಾಲಾ ಸಿಬ್ಬಂದಿ, ಪ್ರಾಂಶುಪಾಲರು ಹಾಜರಿದ್ದು, ತಮ್ಮ ಮಕ್ಕಳ ಸಾಧನೆಗೆ ಶುಭ ಹಾರೈಸಿ ಸಿಹಿ ತಿನ್ನಿಸಿ ಧನ್ಯವಾದಗಳು ತಿಳಿಸಿದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.